ಕರುಣಿಸು ನನ್ನೇವನೇ, ಕರುಣಿಸು ನನ್ನೇಸುವೇ, ಕರುಣಿಸು ನನ್ದೇವನೇ, ಕರುಣಿಸು ನನ್ನೇಸುವೆ. ನನ್ನ ಜನರನ್ನು, ನನ್ನ ಕರುನಾಡ ಜನರನ್ನು, ನನ್ನ ಜನರನ್ನು, ನನ್ನ ಒಡ ಹುಟ್ಟು ಬಂಧುಗಳನ್ನು, ಬಲಗೈಗೂ ಎಡಗೈಗೂ ವ್ಯತ್ಯಾಸ ತಿಳಿಯಯ್ಯ, ತನ್ನ ಸೃಷ್ಟಿಕರ್ತ ಯಾರೆಂಬ ಅರಿವೇ ಇಲ್ಲವಯ್ಯ. ಬಲಗೈಗೂ ಎಡಗೈಗೂ ವ್ಯತ್ಯಾಸ ತಿಳಿಯದಯ್ಯ, ತನ್ನ ಸೃಷ್ಟಿಕರ್ತ ಅರಿವೇ ಇಲ್ಲವಯ್ಯ. ಸುವಾರ್ತೆ ತಲುಪಬೇಕು, ಕಣ್ಗಳು ತೆರೆಯಬೇಕು, ಜನ ನಿನ್ನನ್ನು ಅರಿಯಬೇಕು. ಸುವಾರ್ತೆ ತಲುಪಬೇಕು, ಕಣ್ಗಳು ತೆರೆಯಬೇಕು, ಜನ ನಿನ್ನನ್ನು ಅರಿಯಬೇಕು. ನಮ್ಮ ಜನ ನಿನ್ನನ್ನು ಅರಿಯಬೇಕು, ನಮ್ಮ ಜನ ನಿನ್ನನ್ನು ಅರಿಯಬೇಕು, ನಿನ್ನನ್ನು ಅರಿಯಬೇಕು, ನಿನ್ನನ್ನು ಅರಿಯಬೇಕು. ಈ 3 ದಿನಗಳು ನಮ್ಮ ರಾಜ್ಯಕ್ಕಾಗಿ ಪ್ರಾರ್ಥನೆ ಮಾಡಲು, ಸೇವೆಗಾಗಿ, ಸೇವೆಗಳಿಗಾಗಿ, ನಿನ್ನ ಉದ್ದೇಶ ನೆರವೇರುವುದಕ್ಕಾಗಿ ಪ್ರಾರ್ಥನೆ ಮಾಡಲು ನಮಗೆ ಕೃಪೆ ಕೊಟ್ಟದಕ್ಕಾಗಿ ವಂದನೆ. ನಿನ್ನ ದಾಸರುಗಳನ್ನು ಕರೆತಂದು ನಮ್ಮ ಜೊತೆ ಮಾತನಾಡಿ ನಮಗೆ ಆಲೋಚನೆ ಕೊಟ್ಟದಕ್ಕಾಗಿ ವಂದನೆ.
ನಿಜವಾಗ್ಲೂ ನಮ್ಮ ಜೊತೆ ಮಾತಾಡಿದ್ದೀರಿ. ನಿಮ್ಮ ಸ್ವರ ಕೇಳಿಸ್ಕೊಂಡಿದ್ದೀವಿ ಅಪ್ಪ, ನಿಮ್ಮ ಆಲೋಚನೆ ಪಡ್ಕೊಂಡಿದ್ದೀವಿ. ವಂದನೆ, ವಂದನೆ. ಇಂಥ ಒಂದು ಅವಕಾಶ ಕೊಟ್ಟದಕ್ಕಾಗಿ ವಂದನೆ. ನಮ್ಮ ಮನೆ, ಕುಟುಂಬ, ಕೆಲಸ ಎಲ್ಲ ಬಿಟ್ಟು ನಿಮ್ ಜೊತೆ ಇರುವಂತ ಭಾಗ್ಯ ಸಿಗ್ತಲ್ಲ, ಅದಕ್ಕಾಗಿ ವಂದನೆ, ಅದಕ್ಕಾಗಿ ವಂದನೆ. ತಾಬೋರ್ ಮಹಿಮೆಯನ್ನು ಅನುಭವಿಸುವಂತೆ ಕೃಪೆ ಕೊಟ್ಟದಕ್ಕಾಗಿ ವಂದನೆ. ಹಾಲೆಲೂಯಾ. ಕರ್ಮೆಲ್ ಪ್ರಾರ್ಥನೆ ಮಾಡಲಿಕ್ಕೆ ಕೃಪೆ ಕೊಟ್ಟದಕ್ಕಾಗಿ ವಂದನೆ. ಸಿನಾಯಿ ವಾಕ್ಯ ಕೊಟ್ಟದಕ್ಕಾಗಿ ವಂದನೆ. Thank you, thank you. ನಿಮಗೆಲ್ಲ ಘನತೆ, ಗೌರವ, ಮಹಿಮೆ, ಆರಾಧನೆ ಸಲ್ಲಿಸುತ್ತೇವೆ ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್.